ಗುಲಾಮರ ಅಪ್ಪ ಹೀಗೊಂದು ಹೆಸರಿನ ಫೇಸ್ಬುಕ್ ಖಾತೆ ಇದೆ. ರಾಜ್ಯ ಸರ್ಕಾರ ಈಗ ಜಾರಿಗೆ ತಂದಿರುವ ಹೇಟ್ ಸ್ಪೀಚ್ ಕಾನೂನು ಮೊದಲಾಗಿ ಈ ಗುಲಾಮರ ಅಪ್ಪ ಖಾತೆಗೆ ಅನ್ವಯವೇ ಅನಿಸ್ತಾ ಇದೆ. ಹೌದು, ಸ್ವತಂತ್ರ ಭಾರತದ ಮೊದಲ ಅತ್ಯಾಚಾರಿ BR Ambedkar ಎಂದು ಈ ಖಾತೆ ಹೇಳ್ತಾ ಇದೆ. First rapist of independence India. ಗೂಗಲ್ನಲ್ಲಿ ಇಮೇಜ್ ಸರ್ಚ್ ಮಾಡಿ ಯಾರ ಫೋಟೋ ಮೊದಲು ಬರುತ್ತೆ ಅದನ್ನು ಕಮೆಂಟ್ ಹಾಕಿ, ನಾನು ಫಸ್ಟ್ ಕಮೆಂಟ್ ಹಾಕಿದ್ದೇನೆ ಎಂದು ಮಾಡಲಾಗಿದ್ದ ಪೋಸ್ಟ್ನ ಕೆಳಗಿನ ಕಮೆಂಟ್ಗಳಲ್ಲಿ ಬಾಬಾ ಸಾಹೇಬ್ BR Ambedkar ಅವರ ಭಾವಚಿತ್ರಗಳನ್ನೇ ಹಾಕಲಾಗಿದೆ. ಅಂಬೇಡ್ಕರನ್ನು ಅವಹೇಳನ ಮಾಡುವ ಬಲಪಂಥೀಯ ಖಾತೆಗಳಲ್ಲಿಯೇ ಗುಲಾಮರ ಅಪ್ಪ ಎಂಬ ಖಾತೆ ಹೆಚ್ಚು ಆಕ್ಟೀವ್ ಆಗಿದೆ. ವಿಷಕಾರಿ ಪೋಸ್ಟ್ಗಳನ್ನು ಹಂಚುತ್ತಿದೆ. ಕೋಮುವಾದದ ವಿರುದ್ಧವಿದ್ದ ಭಗತ್ ಸಿಂಗರ ಫೋಟೋವನ್ನು ಪ್ರೊಫೈಲ್ಗೆ ಬಳಸಿರುವ ಗುಲಾಮರ ಅಪ್ಪ ನಕಲಿ ಖಾತೆಯ ಹಿಂದೆ ಬಲಪಂಥೀಯ ಗುಂಪುಗಳ ದೊಡ್ಡ ಪಡೆಯೇ ಇರುವಂತೆ ಕಾಣಿಸ್ತಾ ಇದೆ. ಕನಿಷ್ಠ 10 ಪೋಸ್ಟ್ಗಳನ್ನಾದರೂ ದಿನಕ್ಕೆ ಹಾಕುವ ಈ ಖಾತೆಯಲ್ಲಿ ಮುಖ್ಯವಾಗಿ ಕಾಣಸಿಗುವುದು ದಲಿತರ ಮೇಲಿನ ಅಸಹನೆ ಮತ್ತು ಅಂಬೇಡ್ಕರ್ ಮೇಲಿನ ದ್ವೇಷ. ದಲಿತ ಹಿನ್ನೆಲೆಯ ನಾಯಕರನ್ನು ಹೀಯಾಳಿಸುವುದು, ನೀಲಿ ಮತ್ತು ಕೇಸರಿ ಬಣ್ಣಗಳ ನಡುವೆ ವೈಷಮ್ಯ ಬಿತ್ತುವುದು ಈ ಖಾತೆಯ ಉದ್ದೇಶ ಆಗಿದೆ. ಆಗಾಗ congress ವಿರೋಧಿ ಪೋಸ್ಟ್ಗಳನ್ನು ಹಾಕಲಾಗ್ತಾ ಇದೆ. ಸ್ವಯಂ ಪ್ರೇರಿತವಾಗಿ ಪೊಲೀಸರೇ ಈವರೆಗೆ ಈ ಖಾತೆಯ ವಿರುದ್ಧ ಕ್ರಮ ಜರುಗಿಸದೇ ಇರುವುದು ಯಾಕೆ ಎಂಬ ಅಚ್ಚರಿ ಕೂಡ ನಮಗೆ ನಿಮಗೆ ಕಾಡ್ತಾ ಇರಬೇಕು. ಈ ಖಾತೆದಾರನಿಗೂ ಕಾನೂನಿನ ಭಯ ಇದ್ದಂತೆ ಕಾಣ್ತಾ ಇಲ್ಲ. ಯುದ್ಧ ಮಾಡಾಕೆ ಅಂತ ನಿಂತಾಗಿದೆ. ನನಗೆ ತಿಳಿದ ಅಷ್ಟು ಸತ್ಯ ದರ್ಶನ ಮಾಡಿಸ್ತೀನಿ. ಯಾರೋ ಪುಡಂಗಿಗಳ ದೊಡ್ಡ ಬೆದರಿಕೆಗಳಿಗೆ ಹೆದರಿ ಹಿಂದೆ ಸರಿಯುವ ಪ್ರಶ್ನೆಯೇ ಇಲ್ಲ. ಧರ್ಮೋ ರಕ್ಷತಿ ರಕ್ಷಿತಃ ಎಂದು ಪೋಸ್ಟ್ ಹಾಕಿ ಭಂಡ ಧೈರ್ಯ ಪ್ರಕಟಿಸಿದ್ದಾನೆ. ನನ್ನ ಅರೆಸ್ಟ್ ಮಾಡಿಸಿ ಜೈಲಿಗೆ ಹಾಕ್ತಾರಂತೆ, ಹಾಕಲಿ, ಜೈಲಿಗೆ ತಾನೇ ಹೋಗ್ತೀನಿ ಅಷ್ಟೇ. ಸತ್ಯ ಸಾಯೋಲ್ಲ. ಜೈಲಿನಲ್ಲಿ ಎಲ್ಲ ಕೈದಿಗಳಿಗೆ ನಿಮ್ಮ ಮಹಾನಾಯಕನ ಮಹಾಚರಿತ್ರೆ ಹರಿಕತೆ ಹೇಳ್ತೀನಿ ಆಯ್ತಾ ಎಂದು ಆಡಳಿತಗಾರರಿಗೆ ಪೋಸ್ಟ್ ಮೂಲಕ ಸವಾಲು ಹಾಕಿದ್ದಾನೆ. ಆರಂಭದಲ್ಲಿ ಹೇಳಿದಂತೆ ಇವನ ಪೋಸ್ಟ್ಗಳೆಲ್ಲವೂ ಅಂಬೇಡ್ಕರರ ಚರಿತ್ರೆ ಹನನ ಮಾಡೋದು. ಜೀ ಕನ್ನಡದಲ್ಲಿ ಮಹಾನಾಯಕ ಎಂಬ ಸೀರಿಯಲ್ ಬಂದಿತ್ತು. ಅದರ ಬಗ್ಗೆಯೂ ಒಂದು ಕಮೆಂಟ್ ಇದೆ. ಅದು ಹೀಗಿದೆ: ಜೀ ಕನ್ನಡ ಮಹಾನಾಯಕ ಸೀರಿಯಲ್ನಲ್ಲಿ ಎಲ್ಲಾದರೂ ಅಂಬೇಡ್ಕರ್ ಅಪ್ಪ ಸುಬೇದಾರ್, ತಾತ ಹವಾಲ್ದಾರ್, ಆತ ಓದಿದ್ದು ಎಲ್ಫಿನ್ ಸ್ಟೋನ್ ಇಂಗ್ಲಿಷ್ ಸ್ಕೂಲ್ನಲ್ಲಿ ಅನ್ನೋ ಸತ್ಯ ಹೇಳಿದ್ರಾ ಅಂತ ಪ್ರಶ್ನೆ ಮಾಡ್ತಾನೆ. ಹಾಗೆ ಇನ್ನೊಂದು ಪೋಸ್ಟ್ ಹೀಗಿದೆ. ಅದರಲ್ಲಿ ಬ್ರಿಟಿಷ್ ಸೈನ್ಯದಲ್ಲಿ ಸುಬೇದಾರ್ ಆಗಿದ್ದ ರಾಮ್ಜಿ ಸಕ್ಪಲ್ ಅವರ ಮಗ ಭೀಮ್ರಾವ್ ಸಕ್ಪಲ್ಗೆ ಆತ ಸೇರಿದ್ದ ಇಂಗ್ಲಿಷ್ ಶಾಲೆಯಲ್ಲಿ ಕುಡಿಯಲು ನೀರು ಕೊಡಲಿಲ್ಲ ಅಂದರೆ ನಂಬಬಹುದಾ ಎಂಬುದು ಇವರ ಪೋಸ್ಟ್ನಲ್ಲಿರುವ ಪ್ರಶ್ನೆ. ಈ ಖಾತೆಯಲ್ಲಿ ಬರುವ ಬಹುತೇಕ ಪೋಸ್ಟ್ಗಳು ಅಂಬೇಡ್ಕರರ ಜೀವನ ಚರಿತ್ರೆಯನ್ನು ವ್ಯಂಗ್ಯವಾಡುವುದೇ ಆಗಿದೆ. ಇದರಲ್ಲಿ ಮತ್ತೊಂದು ಪೋಸ್ಟ್ ಹೀಗಿದೆ: ಅಂಬೇಡ್ಕರ್ ಸ್ವಂತ ಕಾರನ್ನು ಹೊಂದಿದ್ದರು. ಅಂಬೇಡ್ಕರ್ ಎರಡನೆಯ ಪತ್ನಿ ಡಾಕ್ಟರ್ ಸಮಿತಾ. ಆದರೂ ಅಂಬೇಡ್ಕರ್ ನಿಧನ ಹೊಂದಿದಾಗ ಅವರ ಶವ ಸಾಗಿಸಲು ಏರೋಪ್ಲೇನ್ಗೆ ಕೊಡಲು ಹಣ ಇರಲಿಲ್ಲ.
ಅಂತ ಇವನು ಪ್ರಶ್ನೆ ಮಾಡಿದ್ದಾನೆ, ವ್ಯಂಗ್ಯವಾಡಿದ್ದಾನೆ. ಹಾಗೆಯೇ ಬಿಹಾರದ congress ಪಕ್ಷದ ರ್ಯಾಲಿಯಲ್ಲಿ ಕಂಡುಬಂದಿದ್ದ ಅಂಬೇಡ್ಕರ್ ಎಂದು ಡಿಸೆಂಬರ್ 16ರಂದು ಹಂಚಿಕೊಳ್ಳಲಾಗಿದ್ದ video ತುಣುಕಿಗೆ ಅವಹೇಳನಕಾರಿ ಕಮೆಂಟ್ ಕೂಡ ಬಂದಿದೆ. ಈ video ತುಣುಕಿಗೆ ಸಂಬಂಧಪಟ್ಟಂತೆ ಹಲವು ಕಮೆಂಟ್ಗಳಿವೆ. ಅವುಗಳಲ್ಲಿ ಒಂದು ಮನ್ವೀತ್ ಎಂಬಾತ ಬರೆದಿರುವುದು. ಅದು ಹೀಗಿದೆ: ಯಾರೀ ಇವನು ಚಿಂಪಾಂಜಿ, ಸೂಟ್ ಹಾಕಿದಾಗೆ ಕಾಂತಾನೆ, ಎಲ್ಲಿಫ ಬರ್ತೀರೋ ನೀನು ಎಲ್ಲ, ಒಂದು ಸುಳ್ಳು ಸಾವಿರ ಸಲ ಹೇಳಿ ಹೇಳಿ ನಿಜ ಮಾಡೋಕೆ ಹೋಗ್ತಿದ್ದೀರಾ, ಸಂವಿಧಾನದ ನಿಜವಾದ ನಾಯಕ BN Rao ಎಂದು ಕಮೆಂಟ್ ಹಾಕಿದ್ದರೆ, ಇನ್ನೊಂದು ಕಮೆಂಟ್ ಹೀಗಿದೆ. ಅದು ಕೃಷ್ಣ ಉಡುಪಿ ಎಂಬ ಹೆಸರಿನಲ್ಲಿರುವುದು. ಸೂಪರ್ ಛೋಟಾ, ಎಷ್ಟು ಚಂದ ಚಂದ, ಮೋರಿಯಲ್ಲಿ ಇದ್ದ ಕೆಸರು ಹಂದಿ ಹಾಗೆ ಕಂಡಿತು ಎಂದಿದೆ. ಅಂಬೇಡ್ಕರ್ ಅವರನ್ನು ಆನೆಗೆ ಹೋಲಿಸುವುದು ಸಾಮಾನ್ಯ. ಗುಲಾಮರ ಅಪ್ಪ ಖಾತೆಯಲ್ಲಿ ಡಿಸೆಂಬರ್ 15ರಂದು ಪುಟ್ಟ video ತುಣುಕನ್ನು ಹಂಚಿಕೊಂಡಿದ್ದು, ಹೊಡೆದರೆ ನೀಲಿ ಆನೆನೇ ಹೊಡಿಬೇಕು ಅಷ್ಟೇ ಎಂದು ಪೋಸ್ಟ್ ಮಾಡಲಾಗಿದೆ. ಡಿಸೆಂಬರ್ 13ರಂದು ಹಾಕಲಾಗಿರುವ ಇನ್ನೊಂದು ಪೋಸ್ಟ್ನಲ್ಲಿ ಹಿಂದೂ ಧರ್ಮದ ವಿಷಯಕ್ಕೆ ಬಂದರೆ ನೀಲಿ ಪಾರಿವಾಳಗಳನ್ನು ತುಳಿದು ವಸಕಿ ಹಾಕ್ತೀವಿ ಎಂಬುದು ಕೂಡ ಹಿಂಸೆಗೆ ಕೊಟ್ಟಿರುವ ಕರೆಯಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರನ್ನ ಡಾಬಾ ಸಾಹೇಬ್ ಎಂದು ಅವಹೇಳನ ಮಾಡುವುದು ಗುಲಾಮರ ಅಪ್ಪ ಖಾತೆಯ ಇನ್ನೊಂದು ಪಿತೂರಿ. ಡಾಬಾನಿಂದ ನಾವು ಇವತ್ತು ಮಾತಾಡ್ತಾ ಇರೋದು, ಊಟ ಮಾಡ್ತಾ ಇರೋದು, ಓಡಾಡ್ತಾ ಇರೋದು, ಬಟ್ಟೆ ಹಾಕ್ತಾ ಇರೋದು, ನೀರು ಕುಡಿತಾ ಇರೋದು, ತೀ ತೊಳಿತಾ ಇರೋದು ಮುಂದ ಹೀಗೆ ಅಂಬೇಡ್ಕರ್ ಹೋರಾಟವನ್ನು ನಿಂದನೆ ಮಾಡಲಾಗ್ತಾ ಇದೆ. ಇದು ಇಲ್ಲಿಗೆ ನಿಲ್ಲುವುದಿಲ್ಲ. ಅಂಬೇಡ್ಕರನ್ನ ಡಾಬಾ ಎಂದು ಕರೆಯುವ ಮತ್ತು ಅವಮಾನಿಸುವ video ಹೀಗೂ ಮುಂದುವರಿಯುತ್ತದೆ. ಅದರಲ್ಲಿ ಹೀಗಿದೆ: ಡಾಬಾನಿಂದಾಗಿ 5000 ವರ್ಷಗಳ ನಂತರ ಮೊದಲ ಬಾರಿ ನೀರು ಮುಟ್ಟಿದ ಎಂದು video ತುಣುಕೊಂದನ್ನು ಅಣಕಿಸಿ ಬಾಬಾ ಸಾಹೇಬರು ನಡೆಸಿದ ಮಹಾಡ್ ಹೋರಾಟವನ್ನು ಹೀಯಾಳಿಸಿದ ಪೋಸ್ಟ್ ಕೂಡ ಇಲ್ಲಿ ಕಾಣ್ತಾ ಇದೆ. ಸಮುದಾಯಗಳ ನಡುವೆ ಅಸಹನೆ, ದ್ವೇಷವನ್ನು ಬಿತ್ತಿ ದಲಿತರ ಮೇಲೆ ದೌರ್ಜನ್ಯಗಳಾಗುವಂತೆ ಪ್ರಚೋದಿಸುವ ಗುಲಾಮರ ಅಪ್ಪ ಎಂಬ ಖಾತೆದಾರರನ್ನು ಪತ್ತೆ ಹಚ್ಚುವ ಕೆಲಸ ಆಗಬೇಕಾಗಿದೆ. ಇದಕ್ಕಾಗಿ ಸರ್ಕಾರವನ್ನು ಎಚ್ಚರಿಸುವ ಕೆಲಸ ನಮ್ಮಿಂದ ನಿಮ್ಮಿಂದ ಆಗಬೇಕಿದೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.